ಕಾಯ್ತಾ ಇದ್ದಿದ್ದು ನಂಗೆ ಗೊತ್ತು. ನಿಮ್ಗೆ ಇನ್ನೊಂದು ಹೆಸರಿದೆ ನಿಮ್ ನಿಮ್ಮ ಕ್ಯಾರೆಕ್ಟರ್ಗೆ, ಹೇಳಿ ನೋಡೋಣ. ನೀವು ಅನಿಲ ಮಾಡಿದ್ದೀರಾ, ಕರ್ಣ ಮಾಡಿದ್ದೀರಾ, ಇನ್ನೊಂದು ಹೆಸರಿದೆ ಸರ್ ನೀವು.
ಹೌದು. ಯಾವ್ದು ಸುನಿ ಎಲ್ಲಿ ಇನ್ನೊಂದು ಯಾವ್ದು ರೀ?
ಚಿಕ್ಕ ಹುಡುಗ ಇರುವಾಗ ನಿಮ್ಗೆ ಒಂದು ಹೆಸರಿದೆ ಸರ್ ಇದರಲ್ಲಿ.
ಚಿಕ್ಕ ಹುಡುಗ ನಾನು ಮರ್ತೋಗಿದ್ದೀನಿ, ಚಿಕ್ಕವನಾಗಿದ್ದೆ, ತುಂಬ ಚಿಕ್ಕವನಾಗಿದ್ನಲ್ಲ.
ಬೇರೆಯವ್ರಾಗಿದ್ದಿದ್ರೆ ನಾನು ಚಿಕ್ಕವನಿರೋದು ಬೇರೆಯವ್ರು ಮಾಡಿರ್ತಾರೆ ಆಬ್ವಿಯಸ್ಲಿ ಪಾತ್ರ ಅಂತ ಹೇಳಿರೋರು.
ಹಾಂ, ಅದು ನಿಜಾನೇ, ಅದು ನಿಜಾನೇ.
ಬಟ್ ನಾನು ತುಂಬಾ ಚಿಕ್ಕವನಿದ್ನಲ್ಲ, ನಂಗೆ ಮರ್ತೋಗಿದೆ ಅಂತ. ಇದು ಶರಣ್ ಸರ್ ಸ್ಟೈಲು. ಕಾಂಪ ಅಂತ ಇಟ್ಟಿದ್ದಾರೆ ಸರ್ ಸುನಿ ಸರ್ ಹೆಸರು.
ಅರೆ ಕರೆಕ್ಟ್ ಕರೆಕ್ಟ್.
ಹೇಳಿ ಸರ್, ಸಿನಿಮಾ ರಿಲೀಸಿಗೆ ರೆಡಿ ಇದೆ. ನನಗೆ ಇವರೆಲ್ಲರೂ ಹೇಳಿದ ಹಾಗೆ ನಾನು ಫ್ಯಾನ್ ಗರ್ಲ್. ಯಾಕಂದ್ರೆ ಈಗ ಆ ಟ್ರೇಲರ್ನ ನಾವು ಅದು ಎಷ್ಟು ಸಲ ಎಷ್ಟು ಇವೆಂಟಲ್ಲಿ ನೋಡಿದೀವೋ, ಮುಂಚೆ ಪರ್ಸ್ನಲಿನೂ ನೋಡಿರ್ತೀವಿ, ಬಟ್ ಪ್ರತಿ ಸಲನೂ ಸೇಮ್ ಸೀನಿಗೆ ಸೇಮ್ ಲೆವೆಲ್ ಆಫ್ ನಗು ಬರುತ್ತೆ. ಅದು ನಿಮ್ಮಿಂದ ಮಾತ್ರ ಬಹುಶಃ ಸಾಧ್ಯ ಅಂತ ಒಂದು ಪರ್ಫಾರ್ಮರ್ ನೀವು, ನಮ್ಮೆಲ್ಲರಿಗೂ ಗೊತ್ತು. ಒಂಥರ ಬ್ಲೆಸ್ಸಿಂಗ್ ಇದ್ದಂಗೆ ಕನ್ನಡ ಇಂಡಸ್ಟ್ರಿಗೆ. ಸೊ ಏನ್ ಹೇಳ್ತೀರಾ, Avatara Purusha part two April ಐದಕ್ಕೆ ರಿಲೀಸಿಗೆ ರೆಡಿ ಆಗಿದೆ.
ಎಲ್ರಿಗೂ ನಮಸ್ಕಾರ. ನಿರಂತರವಾದ ಒಂದು ಎರಡು ಮೂರು ವರ್ಷದ ಜರ್ನಿ ಈ ಸಿನಿಮಾದ ಜೊತೆಯಲ್ಲಿ. Avatara Purusha ಸಿನಿಮಾ ಬಹಳ ಇಷ್ಟಪಟ್ಟು ಒಪ್ಕೊಂಡಂಥ ಸಿನಿಮಾ ಇದು. ನಾನು ಮತ್ತೆ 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 ಹೇಳ್ತಾ ಇರ್ತೀನಿ ಎಲ್ಲನೂ. ಸುನಿ ಮತ್ತು ಪುಷ್ಕರ್ ಅವರ ಕಡೆಯಿಂದ ನನಗೊಂದು ಅಪ್ರೋಚ್ ಆಗುತ್ತೆ, ಒಂದು ಪಿಚ್ ಆಗುತ್ತೆ, ಏನೋ ಒಂದು ಪ್ರಾಜೆಕ್ಟ್. ನೋಡಿರಿ ಆ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನಾನು ಹೇಳ್ತಾ ಇರೋದು. ಯಾಕಂದರೆ ಅಷ್ಟು ಶಕ್ತಿಯುತವಾದಂಥ ನಿರ್ಮಾಪಕರು ಮತ್ತು ತನ್ನನ್ನು ತಾನು ಆಲ್ರೆಡಿ ನಿರೂಪಿಸ್ಕೊಂಡಿರುವಂಥ ನಿರ್ದೇಶಕರು, ಇವರಿಬ್ಬರು ಬರ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ, ನನಗೆ ಆದಂಥ ಖುಷಿ ಅಷ್ಟು. ಸಿ ಅವ್ರ ಜಾನರು ಕಾಮಿಡಿ, ಯಾರು ಸುನಿ ತಮ್ಮನ್ನು ತಾವು ನಿರೂಪಿಸ್ಕೊ, ನಾನು ಕಾಮಿಡಿ ಅವನು. ನಾನು ಅಂದ್ಕೊಂಡಿದ್ದೆ ಒಂದು ಯಾವುದೋ ಕಾಮಿಡಿ ಸಿನಿಮಾನ, ಒಂದು ಕಾಮಿಡಿ ಸಬ್ಜೆಕ್ಟನ್ನು ಪಿಚ್ ಮಾಡ್ತಾರೆ ಅಂತ. ಬರ್ತಿದ್ದಂಗೆ ಫಸ್ಟ್ ಬಂದು ಕೂತ್ಕೊಂಡು ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರ್ ಕಾಮಿಡಿ ಅಲ್ಲಲ್ಲೇ ಇರುತ್ತೆ, ಕಾಮಿಡಿ ಸಿನಿಮಾ ಅಲ್ಲ ಅಂದರು. ಅಣ್ಣ ಇಕ್ಕದ ಫಸ್ಟೇ ಫಸ್ಟ್ ಬಾಲೇ ನನಗೆ ಬಿದ್ದು ಗುಲ್ಗಿ ಗೂಗ್ಲಿ ಅಂತ ಅಂದ್ಕೊಂಡು, ಅರೆ ಏನಂತ ಅಲ್ವಂತಲ್ಲಪ್ಪ, ಬೇರೆ ಏನು ಮಾಡಿರ್ತಾರೆ ಅಂತ. ಆ್ಯಕ್ಚುಲಿ ನಾನು ಒಂದು ಚೂರು ಬೇರೆ ಬೇರೆ ಆಯಾಮಗಳನ್ನು ಟ್ರೈ ಮಾಡುವಂಥ ನಾನು. ನನ್ನ ಎರಡನೇ ಸಿನಿಮಾ ಮೂರನೇ ಸಿನಿಮಾದಲ್ಲೇ ಇಡೀ ಸಿನಿಮಾ ಹುಡುಗಿಯಾಗಿ ಜಯಲಲಿತಾ ಈ ಥರದ್ದೆಲ್ಲ ನನ್ನನ್ನು ನಾನು ಈ ಥರದ್ದೇನೋ ಪ್ರಯೋಗಗಳನ್ನ ಮಾಡೋದಕ್ಕೆ ಇಷ್ಟಪಡುವಂಥವನು. ಬಟ್ ನನಗೆ ಆಸೆ ಇದ್ದರೆ ಮಾತ್ರ ಸಾಲಲ್ಲ, ಶಕ್ತಿಯುತವಾದಂಥ ನಿರ್ದೇಶಕರು ಬೇಕಾಗತ್ತೆ, ಶಕ್ತಿಯುತವಾದಂಥ ನಿರ್ಮಾಪಕರು ಬೇಕಾಗತ್ತೆ. ಸೊ ಇದು ಅವತಾರ ಆಗಿದೆ ಅಂತನ್ನೋದಾದರೆ ನಿಜವಾದ ಹೀರೋ ನಾನಲ್ಲ, ನಿಜವಾದ ಹೀರೋ ಇವರಿಬ್ಬರುಗಳು ಅವ್ರಿಗೆ.
ಖಂಡಿತವಾಗ್ಲೂ ಇದನ್ನು ಈ ವೇದಿಕೆ ಮೇಲೆ ನಾನು ಹೇಳಲೇಬೇಕು. ನನ್ನನ್ನು ಇಟ್ಕೊಂಡು ಈ ಥರದೊಂದು ಪ್ರಯೋಗ ಮಾಡ್ಬೋದು ಅಂತ ಅನಿಸೋದಕ್ಕೆ ಧೈರ್ಯ ಅಲ್ಲಿರಬೇಕಾಗತ್ತೆ, ಸ್ಕ್ರಿಪ್ಟು ಅಲ್ಲಿ ಬೇಕಾಗತ್ತೆ. ಸೊ ಅವೆರಡು ಗೆದ್ದಾಗ ಮಾತ್ರ ಶರಣ್ ಗೆಲ್ತಾನೆ, ಬಿಟ್ಟರೆ ಇನ್ನು ಅದು ಬಿಟ್ಟರೆ ಶರಣ್ ಒಂದು ಭಾಗ ಅಷ್ಟೇ. ಅವ್ರೇನು ಹೇಳ್ಕೊಡ್ತಾರೆ ಅದನ್ನು ಮಾಡುವಂಥ ಇದು. ಬಹಳಷ್ಟು ಮಾತಾಡುವಂಥದ್ದು ಈ ಸಿನಿಮಾದ ಬಗ್ಗೆ ಇದೆ. ಆಮೇಲೆ ನಾನು ಈ ಸಿನಿಮಾನ ಒಂದು ಎರಡು ವರ್ಷದಿಂದ ಮಾಡ್ತಾನೇ ಇದ್ದೀನಿ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ ಭಾಳ ಭಾಳ ಹತ್ತಿರದ ಹತ್ತಿರದ ಕುಚ್ಚುಕು ಗೆಳೆಯರು ಬಂದಿರೋವಂಥದ್ದು ನನಗೆ ಇನ್ನೂ ಈ ಸಿನಿಮಾದ ಮೇಲಿನ ಎಮೋಷ್ನಲ್ ಬಾಂಡಿಂಗ್ ಹೆಚ್ಚಾಗಿದ್ದಂಥದ್ದು. ಮೊಟ್ಟ ಮೊದಲಿಗೆ ನನ್ನ ಆತ್ಮೀಯ ಗೆಳೆಯ ಪ್ರೇಮ್ ಇವತ್ತು ಬಹಳ ಶಾರ್ಟ್ ನೋಟಿಸಲ್ಲಿ ಬರ್ತಾರೆ ಅಂತ ಗೊತ್ತಾಗಿದ್ದು ನನಗೆ. ಅವ್ರಿಗೆ ಇವತ್ತು ಮಧ್ಯಾಹ್ನ ಗೊತ್ತಾಗಿದೆ ಅಂತೆ, ಯಾರು ಪ್ರೇಮ್ ಈ ಈ ಕಾರ್ಯಕ್ರಮಕ್ಕೆ ಪ್ರೇಮ್ ಬರ್ತಾರೆ ಅಂತ ಗೊತ್ತಾಗಿದ್ದೆ ನನಗೆ ಐದೂವರೆಯಲ್ಲಿ. ಕರೆಕ್ಟು, ಅವ್ರು ಬರ್ತಾರೆ ಅಂತ ಗೊತ್ತಾಗಿದ್ದೆ ನನಗೆ ಐದೂವರೆ. ಯಾರ್ಯಾರು ಬರ್ತಿದ್ದಾರೆ ಅಂತ, ಪ್ರೇಮ್ ಬರ್ತಿದ್ದಾರೆ ಅಂತ ನನಗೆ ನನ್ನ ಕಾಮನ್ ಫ್ರೆಂಡಿಂದ ಗೊತ್ತಾಯಿತು. ಬರ್ ಬಂದಿಲ್ವಾ ಅಲ್ಲಿ ಅಂತ, ಯಾರು ಪ್ರೇಮ್ ಪ್ರೇಮ್ ಬರ್ತಿದ್ದಾರಾ ಅಂತ ಅನ್ನುವಂಥದ್ದು. ಬಟ್ ನನಗೆ ಖುಷಿ ಏನು ಅಂತ ಹೇಳ್ತೀನಿ, ಪ್ರೇಮ್ ನನ್ನ ಮೊದಲನೇ ಸಿನಿಮಾ ನೆನಪಿರಲಿ ಅಂತನ್ನುವಂಥ ಒಂದು ಸಿನಿಮಾ, ನನ್ನ ಪ್ರೇಮಿನ ಕಾಂಬಿನೇಷನ್ನು. ಮೊದಲನೇ ಸಿನಿಮಾದಲ್ಲಿ ನಾನು ಆ ಸಿನಿಮಾದಲ್ಲಿ ಕ್ಯಾರೆಕ್ಟರಾಗಿ ಆ್ಯಕ್ಟ್ ಮಾಡಿದ್ದೆ, ಪ್ರೇಮ್ ಗೆಳೆಯನಾಗಿ, ಕಾಮಿಡಿಯನ್ನು ನಾನು. ಕೆಲವೇ ಕೆಲವು ದಿವಸಗಳಲ್ಲಿ ಕೆಲವೇ ಕೆಲವು ದಿವಸಗಳಲ್ಲಿ ನಾನು ಪ್ರೇಮು ಹೋಗೋ ಬರೋ ಫ್ರೆಂಡ್ಸ್ ಆಗ್ತೀವಿ ನಾವು. ಸೊ ನಾನೊಬ್ಬ ಕೈ ಸೈಡ್ ಕಿಕ್ ಆಗಿದ್ರೂ ಕೂಡ ಹೋಗೋ ಬಾರೋ ಅನ್ನುವ ಸ್ಥಾನ ಕೊಡ್ತಾರೆ ಅಂತನ್ನೋದಾದರೆ ಅದು ಆ ಮನಸ್ಸಿಗೆ ಇರುವಂಥ ಹೆಗ್ಗಳಿಕೆ, ಅದು ಆ ಮನಸ್ಸಿಗೆ ಇರುವಂಥ ದೊಡ್ಡತನ ಅದು. ಇವತ್ತು ಅದಾದ ನಂತರ ನಾನು ಆ್ಯಕ್ಚುಲಿ ಸ್ವಲ್ಪ ಲ್ಯಾಗ್ ಆದರೂ ಪರವಾಗಿಲ್ಲ, ಒಂದಿಷ್ಟು ಜನದ ಬಗ್ಗೆ ಮಾತಾಡಲೇಬೇಕಪ್ಪ, ಮಾತಾಡಲೇಬೇಕು ನಾನು.
ಇಲ್ಲ ಇಲ್ಲ ಸರ್, ಮಾತಾಡಿ ಮಾತಾಡಿ.
ಅದಾದ ನಂತರ ವಿಕ್ಕಿ ಎಲ್ಲಿವೆ? ಹಾಂ, ವಿಕ್ಕಿ ಇಲ್ಲಿದ್ದಾರೆ. ನಾನು
ಇಲ್ಲ, ಸ್ಕ್ರೀನ್ ನೋಡಿದ್ರಲ್ಲ ನಾವು, ವಿಕ್ಕಿ ಏನಾದ್ರು ಗೆಸ್ಟ್ ಅಪಿಯರೆನ್ಸ್ ಮಾಡಿದಾರ ಅಂತ ನೋಡಿದೆ ನಾನು.
ಇಲ್ಲ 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 ವಿಕ್ಕಿ ಒಂದು ತುಂಬ ಚೆನ್ನಾಗಿ ಹೇಳಿದ್ರು. ನನಗೆ ಅವ್ರ ಬಗ್ಗೆ ಮೊದಲಿಂದನೂ ಒಂದಿಷ್ಟು ಆಸಕ್ತಿ, ಒಂದಿಷ್ಟು ಹೊಸತನವನ್ನು ಏನನ್ನೋ ಇದನ್ನು ಮಾಡ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಕರೆಕ್ಟು, ನನಗೆ ಮರ್ತೋಗಿದ್ದೆ ನಾನು. ಈ ಮಾರ್ಕ್ಸ್ ವಿಚಾರ ಹೇಳಿದ್ರು ಅವರು ಮಾರ್ಸಲ್ಲಿ.
ಮಂಗಳ ಗ್ರಹದ ಬಗ್ಗೆ.
ಹಾಂ, ಸ್ಟೇಟಸಲ್ಲಿ ಹಾಕೊಂಡಿದ್ರು, ಸರಿ ಮಂಗಳ ಗ್ರಹದಲ್ಲಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು ಅಂದರೆ ಒಂದು ಐದು ಸಾವಿರನ ಹತ್ತು ಸಾವಿರ ದುಡ್ಡು ಕೊಟ್ಟರೆ ಮಂಗಳ ಗ್ರಹದಲ್ಲಿ. ಇಲ್ಲ ನಿಜವಲ್ಲ, ಆ ಥರದೊಂದು ಆಫರ್ ಇತ್ತು, ಆ ಥರದೊಂದು ಆಫರ್. ಏನೋ ಭಾಳ ಮಜಾ ಇದೆಯಲ್ಲ ಗುರು ಇಲ್ಲಿ, ಹಾಂ ಭಾಳ ಮಜಾ ಇದೆಯಲ್ಲ ಇದು.
ಈ ತರ ಬಿಸ್ನೆಸ್ ಎಲ್ಲ ಯಾವಾಗ ಮಾಡ್ತಿದ್ದೀರಾ ವಿಕ್ಕಿ?
ಇಲ್ಲ, ಅದೊಂದು ನ್ಯೂಸ್ನ ಶೇರ್ ಮಾಡಿದ್ರು ಅವರು.
ನ್ಯೂಸ್ನ ಶೇರ್ ಮಾಡಿದ್ರು ಅವರು. ನನಗೆ ಅಲ್ಲಿಂದನೇ ನಾನು ಅದಕ್ಕೆ ಅದು ಅದಕ್ಕೆ ನಾನು ಅವ್ರಿಗೆ ಆನ್ಸರ್ ಇದನ್ನು ಕ್ವಶನ್ ಕಳಿಸಿದ್ದೆ, ಸರ್ ನಿಜವಾಗ್ಲೂ ಈ ಥರದ್ದೊಂದು ಇದೆಯಾ, ಇದನ್ನು ಗೂಗಲ್ ಪೇ ನಿಮಗೆ ಮಾಡಬೇಕಾ ಅಥವಾ ಇದಕ್ಕೆ ಯಾವ್ದಾದ್ರು ಒಂದು ಏಜೆನ್ಸಿ ಇದೆಯಾ, ನಮ್ಮದು ಒಂದು ಹೆಸರು ರಿಜಿಸ್ಟರ್ ಆಗಲಿ ಅಲ್ಲಿ ಅಂತ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಅವ್ರಿಗೆ ಗೊತ್ತಿಲ್ಲ, ಅಂದರೆ ಅದು ಅವರು ಅವರು ಅದನ್ನ ಅಲ್ಲಿಗೆ ಬಿಟ್ಟುಬಿಟ್ಟಿದ್ದಾರೆ. ಬಟ್ ನಾನು ಆಲ್ರೆಡಿ ಅಲ್ಲೇ ಇದ್ದೀನಿ ರೀ, ನಿಮ್ಮನ್ನೇ ಕರೀತಾ ಇರೋದು, ನಾನು ಅಲ್ಲಿ ನಿಮ್ಮನ್ನೇ ಕರೀತಾ ಇರೋದು, ನಿಮ್ಮನ್ನೇ welcome ಮಾಡ್ತಾ ಇರೋದು. ಖಂಡಿತ. ಅದಾದ ನಂತರ ಪ್ರವೀಣ್ ಸರ್, ತುಂಬ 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 ಖುಷಿ ಆಯಿತು ನಿಮ್ಮ ಆಗಮನ. ಸೊ ನಿಮ್ಮ ವಿಶಸ್ಸು ನಮ್ಮ ಇಡೀ ತಂಡಕ್ಕೆ ಮೀನ್ಸ್ ಎ ಲಾಟ್ ಸರ್. ನಿಮಗೂ ಅಷ್ಟೇ, ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಓಟು, ತುಂಬ ಹೃದಯದ ಹಾರೈಕೆಗಳು ನಿಮಗೆ ಆ್ಯಂಡ್ ಕಾಲಪತ್ತರ್ ನಿಮಗೆ. ಮತ್ತು ಓವರ್ ಟು ನಮ್ಮ ಫೇವ್ರೇಟ್, ನನಗೆ ಅವರಷ್ಟು ದೊಡ್ಡ ಮಾತು ಮಾತಾಡಿದ್ರು. ನಿಜ ಹೇಳ್ತೀನಿ ನಾನು, ನಾನು ಇದು ಮತ್ತು ಈ ವೇದಿಕೆ ನಾನು ಹೇಳಲೇಬೇಕು, ಯಾಕಂತಂದರೆ I mean this I mean this. ಇತ್ತೀಚಿನ ದಿವಸಗಳಲ್ಲಿ ನಾನು ಕಂಡಂಥ ಕಾಮಿಡಿ ಅಂತ ಅಂತ ಬಂದಾಗ ಅದ್ಭುತವಾದಂಥ ಟ್ಯಾಲೆಂಟ್ ಅಥವಾ ಟೈಮಿಂಗ್ ಇರುವಂಥ ನಾಯಕ ನಟ ರಿಷಿ ಅವರು. ಸತ್ಯ. ನಾವು ಆ್ಯಕ್ಚುಲಿ ಒಂದು ಎರಡು ಪ್ರಾಜೆಕ್ಟು ನಾವಿಬ್ಬರು ಜೊತೆಯಲ್ಲಿ ಆ್ಯಕ್ಟ್ ಮಾಡಬೇಕಾಗಿತ್ತು, ಅದು ಮಿಸ್ ಆಗೋಯಿತು. ನನಗೆ ನಿಜಕ್ಕೂ ಇವಾಗಲೂ ಹೇಳ್ತೀನಿ, ನಾನು ಅವರು ಸ್ವಲ್ಪ ಈ ನನಗೆ ಕಾಮಿಡಿ ಅನ್ನೋಂಥ ಅನ್ನೋದರಲ್ಲಿ ಅವ್ರ ಬಗ್ಗೆ ಬಹಳ ನನಗೆ ಅವ್ರ ಸಿನಿಮಾಗಳು ನನಗೆ ಕನೆಕ್ಟ್ ಆಗುತ್ತೆ. ನಿಮ್ಮಿಬ್ಬರು ಕಾಂಬಿನೇಷನ್ ಸಿನಿಮಾನೂ ಕೂಡ ಹಾಂ ನೋಡಿ ನಾನು ಕರೆಕ್ಟಾಗಿ ಹೇಳದೆ ಮರ್ತೆ. ನಾನು ಮೊನ್ನೆನೂ ಕೂಡ ನನ್ನ ಮನೆಗೆ ಯಾರು ಸುನಿ ಬಂದಾಗ ನಾನು ಅವ್ರಿಗೆ ಇನ್ನೂ ಹೇಳಿ ಕಳಿಸ್ದೆ ಕೇಳಿ, ರೀ ಎಂಥ ಅದ್ಭುತವಾದಂಥ ಸ್ಕ್ರಿಪ್ಟ್ ಮಾಡಿದ್ರಿ, ಆ ಥರದ ಆಪರೇಷನ್ ಅಲ್ಮಲಮ್ಮ ಥರದ್ದು ಒಂದು ಸ್ಕ್ರಿಪ್ಟ್ ಮಾಡಿರಿ, ನಾವಿಬ್ಬರು ಕೆಲಸ ಮಾಡೋಣ ಅಂತ ಹೇಳಿ ಕಳಿಸಿದ್ದೀವಿ ನಾವು. ಹೇಳಿದ್ರೆ ಮೊನ್ನೆ ಮೊನ್ನೆ ಹೇಳ್ಕಳ್ ಅಂದರೆ ಆ ಥರದೊಂದು ಸ್ಕ್ರಿಪ್ಟು ಈ ಥರದೊಂದು ಹೀರೋ ಕೈಲಿ ಸಿಕ್ಕಾಗ ಹಂಗಾಗತ್ತೆ. ಇವತ್ತಿಗೂ ಕೂಡ ನೀವು ನನಗೆ ಇತ್ತೀಚಿನ ದಿವಸಗಳಲ್ಲಿ ಸರ್ ನೀವು ಒಬ್ಬರ ಜೊತೆಯಲ್ಲಿ ಡ್ಯೂಯಲ್ ಹೀರೋ ಆಗಿ ಆ್ಯಕ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಯಾವ ಹೀರೋ ಠಕ್ ಅಂತ ನಿಮಗೆ ನೆನಪು ಬರ್ತಾರೆ ಅಂತ ಅಂತ ನೀವು ನನಗೆ ಕೇಳಿದ್ರೆ ಠಕ್ ಅಂತ ನಾನು ರಿಷಿ ಅವ್ರ ಹೆಸರನ್ನೇ ಹೇಳೋದು, ರಿಷಿ ಅವ್ರ ಹೆಸರನ್ನೇ ಹೇಳೋದು. ಖಂಡಿತವಾಗ್ಲೂ ನಾನು ಸರ್ ಕಾಯ್ತಾ ಇದ್ದೀನಿ, ಒಂದು ಒಳ್ಳೆ ಸ್ಕ್ರಿಪ್ಟ್ ಯಾವ್ದಾದ್ರು ಬಂತು ಅಂತಂದರೆ ನಾನೇ ಇಮೇಜ್ ಮಾಡ್ಕೊಳ್ತಾ ಇದ್ದೀನಿ ನಮ್ಮಿಬ್ಬರದ್ದು ಕಾಂಬಿನೇಷನ್ ಹೆಂಗಿರುತ್ತೆ ಅಂತ ಅನ್ನುವಂಥದ್ದು. Eagerly waiting, eagerly waiting,
Manifestation ಆಗ್ತದೆ ಹಂಗಾರೆ ಈ ವೇದಿಕೆ ಮೂಲಕ.
eagerly waiting. ಆ ಥರದೊಂದು ಒಳ್ಳೆ ಸ್ಕ್ರಿಪ್ಟ್ ಬರಲಿ ನಮ್ಮಿಬ್ಬರಿಗೂ ಕೂಡ. ಮತ್ತು ಹರೀಶ್ ಅಂತೂ ನನ್ನ ವಿಕ್ಟ್ರಿ ಸಿನಿಮಾದ ರೂವಾರಿ ಅವರು ಭಾಳ ಚೆನ್ನಾಗಿ ಹೇಳಿದ್ರು. ಏನಂತ ಅಲ್ಲಿ ಅಲ್ಲಿ ಓದ್ತಿದ್ದಂಗೆ ಏನ್ರಿ ಹಿಂದಿನ ದಿವಸ ಮುಂದೆ ಮೂರು ದಿವಸದಿಂದ ಇಲ್ಲ ಸರ್ ಸ್ಕ್ರಿಪ್ಟ್ ಕೊಡೋಕ್ಕಾಗಲ್ಲ, ಅಲ್ಲಿ ನೋಡಿದ್ರೆ ಟಕ್ ಟಕ ಅಂತ ಹಿಡ್ಕೋತಾರೆ, ಅಲ್ಲಿ ಬಂದ್ಬಿಟ್ಟು ಅದು ಇನ್ನೊಂದು ಥರ ಮೆಸೇಜ್ ಕೊಡುತ್ತದು. ಗುರು ಗುರು ಈ ರೇಂಜಿಗೆ ಕೇರ್ಲೆಸ್ ಗುರು ಅವನಿಗೆ ಅಲ್ಲಿಗೆ
ಕರೆಕ್ಟ್.
ನಾನು ಗುರು ಇದೇನೋ ಬೇರೆ ಬೇರೆ ಮೆಸೇಜ್ ಕೊಡ್ತಾ ಇತ್ತಲ್ಲ ಅನಿಸ್ತಾ ಅನಿಸ್ತಾ ನಿಮಗೆ ಅನಿಸ್ತಾ ನಿಮಗೆ?
ಇವ್ರು ಹೊಗಳ್ತಾ ಇದಾರ ಅಥವಾ ಬೈತಾ ಇದಾರ ಅಂತ. ಅಲ್ಲ, ನಾನ್ ಹಂಗ ಅನ್ಕೊಂಡಿಲ್ಲ ಸರ್, ಬಟ್ ಈ ಆಂಗಲ್ ನೀವು ಯೋಚನೆ ಮಾಡಿದಿರಲ್ಲ.
ಹಾ, ನಿಜ ನನ್ಗೆ ಅಲ್ಲೇ ಬಂತು, ಇದು ಹೇಳ್ಬಾರ್ದಾಗಿತ್ತಲ್ಲ ಗುರು ಅಂದ್ರೆ, ಇವನು ಗುರು ಇವನೇನು ಹಿಂದ್ಗಡೆ ಏನು ಹೋಮ್ವರ್ಕ್ ಮಾಡಲ್ಲ, ಅಲ್ಲೇ ಬಂದು ಇವನಿಗೆ ನೆನಪಿಂದು ಏನೋ ಚೆನ್ನಾಗಿದೆ ಅದನ್ನ ಆ ಆ ಸ್ಕ್ರಿಪ್ಟ್ ನೋಡೋದು ಇಲ್ಲ,
ಇಲ್ಲ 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 ಇಲ್ಲ, ಇದು ಡೈರೆಕ್ಟ್
ಸ್ಕ್ರಿಪ್ಟ್ ನೋಡೋದು ಇಲ್ಲ. ಅಂದ್ರೆ ಅಣ್ಣ ಎಷ್ಟು ಡಿಟ್ಯಾಚ್ ಆಗಿರ್ತಾನೆ, ಅಲ್ಲಿ ಬಂದಾಗ ಏನು ಹೌದಾ ಓಕೆ ಟೇಕ್ ಈ ನೋಡಿ ಎಷ್ಟು ಎಷ್ಟು ಕೇರ್ಲೆಸ್ ಕೇಳೋದಕ್ಕೆ ಹೆಂಗಿದೆ ಇದು, ನಾನು ಈ ರೇಂಜಿಗೆ ಇರುತ್ತಲ್ಲಪ್ಪ ಅಂತ. ಅಣ್ಣ ಹಂಗೆಲ್ಲ ಹೇಳ್ಬೇಡ ದಯವಿಟ್ಟು, ಅದು ಬೇರೆ ಮೆಸೇಜ್ ಕೊಡುತ್ತೆ.
ಇವ್ರೆ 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 ಅವರೆಷ್ಟು ಬೈಕೊಂಡಿರ್ತಾರ ಮನ್ಸಲ್ಲಿ.
ಇವನೇ ಇವನೇ ಅವನ್ ನಾಲ್ಕು ಜನ ಕೇಳಿರ್ತಾನೆ, ಗುರು ಅಲ್ಲಿ ನೋಡ್ ಗುರು ಅಲ್ಲಿ ಇವನ್ ಕತೆ ಗೊತ್ತಾ ಏನಂತ. Super super.
ಇಲ್ಲ, ಆನ್ ಎ ಸೀರಿಯಸ್ ನೋಟ್, ನನ್ಗೆ ಚೂಮನ್ ಸರ್ ಒಂದು ದಿನ ಶೂಟಿಂಗ್ ನೋಡೋಂತ ಅವಕಾಶ ಸಿಕ್ಕಿತ್ತು. ನಾನು ಇದೇ ವಿಷಯಕ್ಕೆ ಆಶ್ಚರ್ಯ ಪಟ್ಟಿದ್ದೆ ಸರ್. ಲಾಂಗೆಸ್ಟ್ ಸೀನ್ ಅದು, ಅಷ್ಟು ಡೈಲಾಗ್ಗಳು.
ಹಾಂ,
ನಾನ್ ಅನ್ಕೊಂಡ್ ಶರಣ್ ಸರ್ ಅದ್ಭುತ ಪರ್ಫಾರ್ಮರ್ ಅನ್ನೋದು ಗೊತ್ತಿತ್ತು, ಬಟ್ ಈ ತರದ್ ಒಂದು ಮೆಮೊರಿ ಪವರ್ ಇದೆ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನನಗೂ ಅದು ನೋಡೋ ಅವಕಾಶ ಸಿಕ್ಕಿತ್ತು ಸರ್.
ಇಲ್ಲ ನಾನು ನಾನು ಹೋಮ್ವರ್ಕ್ ಮಾಡ್ತೀನಿ. ಬಟ್ ಏನಂತಂದರೆ ಡೈಲಾಗ್ ಟು ಡೈಲಾಗು ನನಗದು ಅಂದರೆ ನಾನು ನಿಜಕ್ಕೆ ಹೇಳಬೇಕು ಅಂದರೆ ನನಗೆ ಮೆಮೊರಿ ಹೇಗಿದೆ ಹಂಗೆ ಟಕ್ಕಂತಂಗೆ ಹಿಡ್ಕೊತೀನಿ ಅಲ್ಲ, ಇಡೀ ಸಿನಿಮಾನ ಆ ನಿರ್ದೇಶಕರುಗಳು ನನ್ನ ತಲೆಯಲ್ಲಿ ಹಂಗೆ ಹಾಕಿರ್ತಾರೆ. ನನಗೇನು ಅದು ಆ ಥರದ್ದು ಬೇಕಾಗಿರಲ್ಲ. ಆಲ್ರೆಡಿ ನಾನು ಅಲ್ಲಿ ಸೆಟ್ಟಿಗೆ ಬರ್ತಿದ್ದಂಗೆ ನಾನು ಆ ಕ್ಯಾರೆಕ್ಟ್ರಲ್ಲೇ ಇದ್ದಿರ್ತೀನಿ. ಅದು ಒಂದು ಆ್ಯಕ್ಚುಲಿ ಅವರಿಬ್ಬರಿಗೂ ಸೇರಬೇಕಾಗಿರೋ ಕ್ರೆಡಿಟ್ಸ್ ಅದು. ಆಮೇಲೆ ನಾನು ಡೈಲಾಗ್ ತೊಗೊಳ್ಳುವ ಶೈಲಿ ಏನು ಅಂತಂದರೆ, ನನಗೆ ಓದಿ, ನಾನು ಮೊದಲಿಂದನೂ ಕೂಡ ಹಿಂಗೆ ಓದಿ ಅದನ್ನು ಗಟ್ಟು ಹಂಗಲ್ಲ, ಒಬ್ರು ಯಾರೋ ಹೇಳಬೇಕು ನನಗೆ, ಅದನ್ನು ಹೇಳಿದ್ರೆ ನಾನು ಕರೆಕ್ಟಾಗಿ, ನಾನು ಅಕಸ್ಮಾತ್ ಎಲ್ಲರೂ ಒಂದೊಂದು ಸ್ವಲ್ಪ ಡೌಟ್ ಇತ್ತು ಅಂದರೆ ಇನ್ನೊಂದು ಸಲ ಹೇಳ್ರಿ ಅಂತ ಹೇಳ್ತೀನಿ. ಅವ್ರು ಅಸೋಸಿಯೇಟಲ್ಲೇ ಇದ್ದಾರೆ, ಇನ್ನೊಂದು ಸಲ ಹೇಳಿ. ಇದು ನನ್ನ ಶೈಲಿ ಅಷ್ಟೇ, ಅದು ತುಂಬ ಎಕ್ಸ್ಟ್ರಾಡಿನರಿ ಏನಲ್ಲ, ಇದು ನನ್ನ ಶೈಲಿ ಅಷ್ಟೇ. ಆ್ಯಂಡ್ ಆಶಿಕ್ ಅವರೇ, ಏನು ಹೇಳಲಿ, <laughs> ಮೂರನೇ ಸಿನಿಮಾ ನಮ್ಮ ಇಬ್ಬರ ಕಾಂಬಿನೇಷನ್ನು.
ಹಿಟ್ ಜೋಡಿ.
ಹೌದು ಹೌದು, ಮೂರನೇ ಸಿನಿಮಾ. ಸೊ ಬೇರೆಯವ್ರಿಗೆ ಹಿಟ್ ಜೋಡಿ ಹಂಗೆ ಹಿಂಗೆ ಅಂತಂದಾಗ ನಮ್ಮಿಬ್ರಿಗೂ ಗೊತ್ತು ಅದು ಆ್ಯಕ್ಚುಲಿ ಪ್ರೆಷರ್ ಅದು, ಅಂದರೆ ಜವಾಬ್ದಾರಿ ಅದು. ಯಾಕಂದರೆ ಎರಡು ಸಿನಿಮಾಗಳನ್ನು ಕೂಡ ಅಷ್ಟು ಚಂದ ಜನ ಸ್ವೀಕರಿಸಿದ್ರು. ಸೊ ಮುಂದೆ ಏನು ಅಂತ ಅನ್ನೋವಂಥದ್ದು ಕಾಯ್ತಾ ಇರ್ತಾರೆ ಗೊತ್ತಾ. ಸೊ ಅದು ಬಹಳ ನಮಗೆ ಒಂಥರ ಜವಾಬ್ದಾರಿಯ ಭಯ ಅದು. ಸೊ ಆ ಜವಾಬ್ದಾರಿಯ ಭಯ ನಮ್ಮಿಬ್ಬರಿಗೂ ಇದೆ. ಆ್ಯಂಡ್ ನೀವು ಆಸ್ ಏನೋ ಈ ಸಿನಿಮಾದ ಒಂದು ಭಾಗ ಆಗಿರೋ ಅಂಥದ್ದು ನಮಗೊಂದು ತುಂಬ ದೊಡ್ಡ ಶಕ್ತಿ ಈ ಸಿನಿಮಾ. ಆಶಿಕಾ ಅವರೇ, ಆಶಿಕಾ ಅವರೇ, ದಯವಿಟ್ಟು ಒಂದು ಚಪ್ಪಾಳೆ ಬರಲೇಬೇಕಪ್ಪ ಅದಕ್ಕೆ. ಖಂಡಿತವಾಗ್ಲೂ she deserves that, she deserves that. And ಈ ಸಿನಿಮಾದಲ್ಲಿ ಕಾಣದ ಕೈಗಳು ಸುಮಾರು ಕೆಲಸ ಮಾಡಿದೆ. ನನಗೆ ಈ ಸಿನಿಮಾದ ಎರಡು ಶಕ್ತಿಗಳು ರೀ ನನಗೆ ನನಗನ್ಸಿದ್ದು ಭಾಗ ಎರಡಕ್ಕೆ ಎರಡು ಭಾಳ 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 ದೊಡ್ಡ ಶಕ್ತಿ. ಒಂದು, ಭಾಗ ಒಂದು ಸಿನಿಮಾನ ಇಷ್ಟಪಟ್ಟಂಥವ್ರು ನಾವು ಎರಡು ವರ್ಷ ಆದ ತಕ್ಷಣ ನಾವು ಮೋಸ್ಟ್ಲಿ ಜನಗಳು ರಿಲ್ಯಾಕ್ಸ್ ಆಗಿಬಿಟ್ಟಿರ್ತಾರೇನೋ, ಇದನ್ನು ಮರ್ತು ಬಿಟ್ರೋ ಏನೋ ಅಂತ ಅನ್ನೋ ಅಂಥದ್ದು ನಮ್ಮ ತಲೆಯಲ್ಲಿತ್ತು. ಸೊ ಇದುವರೆಗೂ ಕೂಡ ಅಷ್ಟೂ ಜನ ಇದನ್ನು ಇಷ್ಟಪಟ್ಟು ಹಾರ್ಟಲ್ಲಿ ಇಟ್ಕೊಂಡು ಯಾವಾಗ ರಿಲೀಸು ಯಾವಾಗ ರಿಲೀಸು ಅಂತ ಕೇಳ್ತಾ ಇದ್ರು ಗೊತ್ತಾ. ಅದು ನನ್ನ ಮೊದಲನೇ ಶಕ್ತಿ ಯಾವುದು ಈ ಸಿನಿಮಾ ಇರೋವಂಥದ್ದು. ಎರಡನೇ ಶಕ್ತಿ ಏನು ಅಂತಂದರೆ, ಇಷ್ಟು ಪ್ರೀತಿಯಿಂದ ಕಾಯ್ತಾ ಇರುವಂಥ ಅಷ್ಟು ಅಭಿಮಾನಿಗಳಿಗೆ ಸರಿಯಾದ ಸಿನಿಮಾನೇ ಕೊಡಬೇಕು ಅಂತ ಅನ್ನುವಂಥ ಒಂದು ಸೈನಿಕರ ಥರ ಕೆಲಸ ಮಾಡಿದಂಥ ಇಡೀ ಅವತಾರ ಪುರುಷ ಸಿನಿಮಾದ ಟೆಕ್ನಿಷಿಯನ್ಸ್ ಇವರಿಬ್ಬರೇ ಬಹಳ ದೊಡ್ಡ ಶಕ್ತಿ ಈ ಸಿನಿಮಾಗೆ ಸಿಕ್ಕಂಥದ್ದು. ಅದೊಂದು ನಾನು ಬಹಳ ರಿಲ್ಯಾಕ್ಸಲ್ಲಿದ್ದೀನಿ, ಬಹಳ ರಿಲ್ಯಾಕ್ಸ್ ಮೋಡಲ್ಲಿದ್ದೀನಿ. ಯಾಕಂದರೆ ಒಬ್ಬ ಒಬ್ಬ ಆ್ಯಕ್ಟರ್ ಆಗಿ, ಒಬ್ಬ ಲೀಡ್ ಆ್ಯಕ್ಟರ್ ಆಗಿ ನಮಗೆ ಯಾವಾಗ ಈ ಥರದ್ದು ಆಗುತ್ತೆ, ಓಕೆ ನನ್ನ ಸಿನಿಮಾ ಒಂದು ಸೇಫ್ ಹ್ಯಾಂಡ್ಸಲ್ಲಿದೆ ಅಂತಂದಾಗ ಒಂದು ಸಿಗುತ್ತೆ ಗೊತ್ತಾ ನಿರಾಳತೆ, ಅದು ನನಗೆ ಇಲ್ಲಿ ಸಿನಿಮಾದಲ್ಲಿ ಸಿಕ್ಕಿದೆ. ಸೊ ಅದೆಲ್ಲದಕ್ಕೂ ಕಾರಣ, ಅದಷ್ಟು ಕ್ರೆಡಿಟ್ಸು ಈ ತಂಡಕ್ಕೆ ಸೇರಬೇಕಾಗಿರುವಂಥದ್ದು, ಇದು ಅವ್ರುಗಳೇ ಕಾರಣ. ಆ್ಯಂಡ್ ಇನ್ನೊಂದು ಬಹಳ ದೊಡ್ಡ ಶಕ್ತಿ, ಅವರೆಲ್ಲೂ ಮಾತಾಡಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾರೆ, ಆದರೆ ಅವರಿಲ್ಲದೆ ಏನು ಆಟ ಆಡ ಆ ಆಟ ನಡೆಯಲ್ಲ. ಆ ಥರದ್ದೊಂದು ಶಕ್ತಿ ಯಾರಿರ್ಬೋದು ಸರ್? ಹಾಂ, ಅದೊಂದು ಅದು ಅವರು ಕಾಣಿಸ್ತಾ ಇರುತ್ತೆ, ಅದು ಕಾಣಿಸ್ತಾ ಇರುತ್ತೆ.
ವಿಲಿಯಂ ಡೇವಿಡ್.
ಯಾರು ಹೇಳಿ? ಅಷ್ಟೇ
ಇಲ್ಲ ಇಲ್ಲ, ಲಾಸ್ಟ್ ಇವೆಂಟ್ ಅಲ್ಲಿ ಮಾತಾಡ್ಸಿದ್ವಲ್ಲ ಸರ್, ಈಗಲೂ ಕರಿತೀನಿ ನಾನು ಸ್ಟೇಜ್ ಮೇಲೆ.
ಅಷ್ಟೇ. ಅವ್ರು ಸಕ್
ಆಲ್ರೆಡಿ ಕೈ ಮುಗೀತಿದ್ದಾರೆ.
ಅವರು ಅವರು ಸಖತ್ತಾಗಿ ಸಖತ್ ಪಂಚ್ ಒನ್ ಲೈನರ್ ಸಖತ್ತಾಗಿ ಪ ಮಾತಾಡ್ತಾರೆ. ಅವ್ರು ಯಾಕೋ ಸ್ಟೇಜ್ ಮೇಲೆ ಮಾತ್ರ ಮಾತಾಡಲ್ಲ. ನನಗೆ ಆ್ಯಕ್ಚುಲಿ ಅವ್ರು ನನ್ನ ನೈಬರ್, ಅವರು ನನ್ನ ಮನೆ ಪಕ್ಕ ಅವ್ರು ನೈಬರ್ ಅವರು.
ಹಾಗೆ ನಿಮಗೆ ಜಾಸ್ತಿ ಗೊತ್ತಿರುತ್ತೆ.
ಅಯ್ಯೋ ನಮಗಂತೂ ಸರ್, ನಾವು ಕೂತ್ಕೊಂಡ್ರೆ ಬೆಳಗ್ಗೆ ಬೆಳಗ್ಗೆ ಬಂದರೆ ಕಾಫಿ ಟೀಗೆ ಅಂತ ಬರ್ತೀವಿ ಸರ್, ನಮ್ಗೆ ಗೊತ್ತು ಬರ್ತೀವಿ ನಾಲ್ಕೈದು ಗಂಟೆ ಅಣ್ಣ. ಒಂದೊಂದು ದಿವಸ ಸುಮ್ಮನೆ ಒಂದು ದಿವಸ ಕಳೆದಿರ್ತೀವಿ, ಸಿನಿಮಾ ಬಗ್ಗೆನೇ ಮಾತಾಡಿರಲ್ಲ ಎಷ್ಟೋ ಸಲ. ಸೊ ಇವತ್ತು ಅವರು ಈ ಸಿನಿಮಾಗೆ ಇರೋವಂಥ ಅವರ ಆಶೀರ್ವಾದ ಇವತ್ತು ಸಿನಿಮಾ ಇಲ್ಲಿ ತನಕ ಬಂದಿದೆ ಅಂತ ಅನ್ನೋದಾದರೆ, ಅವರು ಕಾಣದ ಕೈ ಅಂತ ನಾವೇನು ಹೇಳ್ತೀವಿ ಅದು ನಿಜಕ್ಕೂ ಅವ್ರಿಗೇನೆ ಸೇರಬೇಕಾಗಿರುತ್ತೆ. ಮೋಹನ್ ಅಣ್ಣ is one of the main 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 pillar and hero of this film, ಅವರಿಗೆ ಸೇರಬೇಕಾಗಿರೋವಂಥದ್ದು.
ನಾ ಇಲ್ಲ ಸರ್ ಮೈಕಲ್ಲಿ.
ಏಪ್ರಿಲ್ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇದ್ದಾಗ ಮೊದಲನೇ ಭಾಗ ಎರಡನೇ ಭಾಗ ಆಗೋದಕ್ಕೆ ಕಾರಣ ಆಗಿರುವಂಥದ್ದು. ಇವತ್ತು ನಿಮ್ಮೆಲ್ಲರ ಇಲ್ಲಿಂದ ತುಂಬು ಹೃದಯದ ಹಾರೈಕೆ ಏನಿತ್ತು ಇವತ್ತು ಇದು ಬಂದು ನಿಂತಿದೆ. ಲೇಟ್ ಆಯಿತು ಲೇಟ್ ಆಯಿತು ಅಂತ ಅನ್ನುವಂಥದ್ದು ಎಲ್ಲರಿಗೂ ಕೇಳಿ ಬಂದಿರುವಂಥದ್ದು. ಇವತ್ತು ಟ್ರೇಲರ್ ರಿಲೀಸ್ ಆಗಿದೆ. ಎಷ್ಟು ಸಿ ಜಿ ವರ್ಕ್ಸ್ ಇದೆ, ಇದಕ್ಕೆಷ್ಟು ಕೆಲಸ ಆಗಿದೆ ಟೆಕ್ನಿಕಲಿ ಅಂತ ಅನ್ನೋವಂಥದ್ದು. ನಿಜವಾಗ್ಲೂ ಈ ಎರಡನೇ ಟ್ರೇಲರ್ ರಿಲೀಸ್ ಆಯ್ತಲ್ಲ, ಯಾಕೆ ಲೇಟ್ ಆಯಿತು ಅಂತ ಅನ್ನೋದಕ್ಕೆ ಆನ್ಸರು ಇವತ್ತು ಎರಡನೇ ಟ್ರೈಲರ್ ಇವತ್ತು ರಿಲೀಸ್ ಆಗಿದೆ. ಅದರ ಗುಣಮಟ್ಟನೇ ಅದಕ್ಕೆ ಆನ್ಸರ್ ಹೇಳುತ್ತೆ. ನಿಮ್ಮೆಲ್ಲರ ಪ್ರೀತಿ ಆ್ಯಂಡ್ ಅಗೇನ್ ಎಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದು, ಈ ಸಿನಿಮಾಗೆ ಹರಿಸಿದ್ದಕ್ಕೆ ಎಲ್ಲರೂ ಅಭಾರಿ ಅಭಾರಿ ಈ ಸಿನಿಮಾದ ಕಡೆಯಿಂದ. ಆ್ಯಂಡ್ ಒನ್ಸ್ ಅಗೇನ್ ಜನಕ್ಕೂ ಕೂಡ ಆ, ಐದನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ Avatara Purusha two release ಆಗ್ತಾ ಇದೆ. ನೋಡಿ, ಹರಿಸಿ, ಆಶೀರ್ವದಿಸಿ. Thank you.
ತುಂಬಾ ಅದ್ಭುತವಾಗಿ ಹೇಳಿದ್ರಿ ಸರ್. ತಡವಾಗಿ ಬಂದ್ರು ಯಾವುದೇ ಸಿನಿಮಾ ಆದ್ರೂ ಸರಿಯಾದ ರೀತಿಯಲ್ಲಿ ರೆಡಿಯಾಗಿ ಪ್ರೇಕ್ಷಕರ ಮುಂದೆ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. Thank you so much sir. ತುಂಬಾ ಒಳ್ಳೇದಾಗ್ಲಿ ನಿಮ್ಗೂ ಕೂಡ. ಇಡೀ ಚಿತ್ರತಂಡ ಹಾಗೆ ಎಲ್ಲ ಅತಿಥಿ ಗಣ್ಯರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಒಂದು ಫೋಟೋ ಆಪರ್ಚುನಿಟಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.